ಶ್ರೇಯಸ್ ಇಲ್ಲ. ಓಕೆ. ನರ್ಸ್ಗೊಂಡ್, ಅನುಶ್ರೀ ಮತ್ತು ಸಂಕಲ್ಪ. ನರ್ಸ್ಗೊಂಡ್, ಅನುಶ್ರೀ ಮತ್ತು ಸಂಕಲ್ಪ. ಗುರೌದ್ದಿ. ಹಾಂ, ಹೇಳ್ರಿ.
ಶನಿವಾರ.
Sorry, wrong answer, wrong. Aishwarya, Preethi, Meenakshi. Aishwarya Kanmuchanal. Right, good. ಶುಕ್ರವಾರ. ಹಾಂ, ನಾವು ಮೊನ್ನೆ ಆಚರಣೆ ಮಾಡಿದ್ದು ಶುಕ್ರವಾರ ರೀ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಶುಕ್ರವಾರ. ಓಕೆ, ಎರಡನೇ ಪ್ರಶ್ನೆ. ಅನುಶ್ರೀ, ನರ್ಸ್ಗೊಂಡ್ ಮತ್ತು ಗುರವ್ ಟೀಮ್. ಓಕೆ, ಯಾವ ನಾಯಕನನ್ನು ಗಡಿನಾಡು ಗಾಂಧಿ ಎಂದು ಕರೆಯುತ್ತಾರೆ? ಯುವರಾಜ್, ಈ ಕಡೆ ನೋಡಿ, ಈ ಕಡೆ ನೋಡು. ಯಾರನ್ನ ಗಡಿನಾಡು ಗಾಂಧಿ ಎಂದು ಕರೆಯುತ್ತಾರೆ? ನರ್ಸ್ಗೊಂಡ್, ಅನುಶ್ರೀ ಮತ್ತು ಗುರವ್. ಗಡಿನಾಡು ಗಾಂಧಿ ಇಲ್ಲ. Okay, sorry. Aishwarya, Preethi, Meenakshi. Very good answer. Khan Abdul Ghaffar Khan ಸರಿಯಾದ ಉತ್ತರ. ಖಾನ್ ಅಬ್ದುಲ್ ಗಫರ್ ಖಾನ್. ಓಕೆ, ನಿಮಗೆ ಪ್ರಶ್ನೆ ಈಗ. ಐಶ್ವರ್ಯ ಕಣ್ಮುಚ್ಚನಾಳ, ಪ್ರೀತಿ ಮತ್ತು ಮೀನಾಕ್ಷಿ. ಹುದ್ದಾರ್ ಸುಮ್ಮನೆ ಕೇಳ್ರಿ ಅನ್ಕ ನೀವು. ಹುದ್ದಾರ್ ಕೇಳ್ರಿ. ನಾ ಯಾರ್ಯಾವ ಟೀಮ್ನ ಪ್ರತೀಕ್ಷಾಗಳು ಟೀಮ್ ನೋಡಿ ನಿಮ್ದು. ಹಾಂ, ಹುದ್ದಾರ್ಗಳು. ನೆಕ್ಸ್ಟ್, ಮುಂದಿನ ಪ್ರಶ್ನೆ. ಪ್ಲಾಸಿ ಕದನ. ಬ್ರಿಟಿಷರು ಮತ್ತು ಸಿರಾಜುದ್ದೌಲರ ನಡುವೆ ಪ್ಲಾಸಿ ಕದನ ನಡೀತು. ಆ ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಐಶ್ವರ್ಯ ಕಣ್ಮುಚ್ಚನಾಳ್, ಪ್ರೀತಿ ಮತ್ತು ಮೀನಾಕ್ಷಿ. ಸಾರಿ, ತಪ್ಪು ತಪ್ಪು. ಕಣ್ಮುಚ್ಚಾಳ್, ರಿಪೀಟ್ ಆನ್ಸರ್ ಮಾಡಬೇಡ ನೀನು. ವೇಟ್ ವೇಟ್ ಮಾಡಿ, ವೇಟ್ ಮಾಡಿ. ಐಶ್ವರ್ಯ ಕಿದ್ರಾಪುರ್, ಪ್ರಜ್ಞಾ ಪಳಕೆ, ಶ್ರೇಯಾ ಕೋಳ್ಳಿ. ಕಿದ್ರಾಪುರ್, ಪಳಕೆ, ಕೋಹಳ್ಳಿ. ಪ್ಲಾಸಿ ಕದನ ನಡೆದ ವರ್ಷ. ನೀವು ಮ್ಯೂಟ್ ಮಾಡಿ ಹುದ್ದಾರ್, ಹುದ್ದಾರ್ ಮ್ಯೂಟ್ ಮಾಡಿರಿ. ಹಾಂ, ಹುದ್ದಾರ್ ಮ್ಯೂಟ್ ಮಾಡಿರಿ, ನಾವು ಹೊರಗೆ ಹಾಕ್ಬೇಕಾಗತ್ತೆ ನಿಮ್ಮನ್ನು. ಓಕೆ, ಪ್ರತೀಕ್ಷಾ ಮತ್ತು ಹುದ್ದಾರ್ ಆನ್ಸರ್ ಮಾಡಿರಿ.
1757.
ರೈಟ್ ಆನ್ಸರ್, 1757. ಗೆದ್ದದ್ದು ಯಾರ್ರೀ? ಯಾರು ಗೆದ್ರ ಅವಾಗ? ಸಿರಾಜುದ್ದೌಲ್ ಗೆದ್ದ. ನೆಕ್ಸ್ಟ್ ಬಕ್ಸಾರ್ ಕದನ ನಡೀತು, ಹೌದು. ಅದರೊಳಗೆ ಮತ್ತೆ ಬ್ರಿಟಿಷರು ಹಿಂಗೆ ನಡ್ಕೋತ ಹೋಯ್ತದ. ನೆಕ್ಸ್ಟ್, ಮುಂದಿನ ಪ್ರಶ್ನೆ. ಐಶ್ವರ್ಯ ಕಿದ್ರಾಪುರ್, ಪ್ರಜ್ಞಾ ಪಳಕೆ ಆ್ಯಂಡ್ ಶ್ರೇಯಾ ಕೋಳಿ, ನಿಮಗೆ ಪ್ರಶ್ನೆ. ಭಾರತದಲ್ಲಿ ರಾಜ್ಯಪಾಲರಾದ ಮೊದಲ ಭಾರತೀಯ ಮಹಿಳೆ ಯಾರು? ಕರ್ನಾಟಕ ಅಲ್ಲ, ಭಾರತದಲ್ಲಿ ರಾಜ್ಯಪಾಲರಾದ ಮೊದಲ ಭಾರತೀಯ ಮಹಿಳೆ. ಕಿದ್ರಾಪುರ್, ಪಳಕೆ ಎನ್ ಶ್ರೇಯಾ ಕೋಹ್ಲಿ. ರಾಜ್ಯಪಾಲರಾದ ಮೊದಲ ಭಾರತೀಯ ಮಹಿಳೆ ಯಾರು?
ಓಕೆ, ಇಲ್ಲ. ಇನ್ನು ನೀವು ಸುಮ್ ಕುಂದ್ರಿ. ಪ್ರತೀಕ್ಷಾ ಮತ್ತು ಹುದ್ದಾರ್.
ಸರೋಜಿನಿ ನಾಯ್ಡು.
ಗುಡ್ ಆನ್ಸರ್, ಸರೋಜಿನಿ ನಾಯ್ಡು ಸರಿಯಾದ ಉತ್ತರ. ಕೇಳಿಸ್ಕೋರಿ ಎಲ್ಲರೂ ಸರಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ನಿಮಗೆ ಹುದ್ದಾರ್ ಅಂಡ್ ಪ್ರತೀಕ್ಷಾ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷರಾದ ಮೊದಲ ಭಾರತೀಯ ಮಹಿಳೆ ಯಾರು? ವಿಶ್ವಸಂಸ್ಥೆಯಲ್ಲಿ ಸಾಮಾನ್ಯ ಸಭೆಯ ಅಧ್ಯಕ್ಷರಾದ ಮೊದಲ ಭಾರತೀಯ ಮಹಿಳೆ ಯಾರು?
Vijayalakshmi Pandit.
Very good answer, Vijayalakshmi Pandit. Next, Yuvraj, Chandrakala ಮತ್ತು ಕೃತಿಕಾ ಶಿಂದೆ, ನೀವೆಲ್ಲರೂ ಮ್ಯೂಟ್ ಆನ್ ಮಾಡಿ. ಓಕೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ವರ್ಷ ಯಾವುದು? ಯುವರಾಜ್, ಚಂದ್ರಕಲಾ ಮತ್ತು ಕೃತಿಕಾ ಶಿಂದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ವರ್ಷ?
1857.
ಗುಡ್ ಆನ್ಸರ್, 1857 ಸರಿಯಾದ ಉತ್ತರ. ಯಾರು ಸ್ಟಾರ್ಟ್ ಮಾಡಿದರೆ ಅದನ್ನು? Mangal Pandey.
Sir, ನಾನು.
Okay, Mangal Pandey. Mute ಮಾಡಿ ಹುದ್ದಾರ್ನಿ, ಮ್ಯೂಟ್ ಮಾಡಿ. ಓಕೆ, ಮ್ಯೂಟ್ ಮಾಡ್ರಿ. ಓಕೆ, ಮುಂದಿನ ಪ್ರಶ್ನೆ ಭಾಗವ, ಮನ್ವೀತ್ ಪರಮಗೊಂಡ್ ಮತ್ತು ಶ್ರುತಿ ಯಲ್ಗುದ್ರಿ, ನಿಮಗೆ ಪ್ರಶ್ನೆ. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಘೋಷಿಸಿದ ಸ್ವಾತಂತ್ರ್ಯ ಹೋರಾಟಗಾರ ಯಾರು? ಭಾಗವ ಮಠಪತಿ, ಮನ್ವೀತ್ ಮತ್ತು ಶ್ರುತಿ ಯಲ್ಗುದ್ರಿ.